ಈಗ ಸದ್ಯಕ್ಕೆ ನಮ್ಮ ಕಡೆ 10-15 ಜನದ ಮೇಲೆ ಆಗಿದ್ದಾರೆ. Near by Rajajinagar, Bhashyam circle, Basaveshwara Nagar near ಎಲ್ಲ ಏರಿಯಾ ನಮ್ಮದೇ ಸರೌಂಡಿಂಗಲ್ಲಿ ಮಾಡ್ತಾ ಇರೋದು. ಯಾವ ಪಕ್ಷದ ಯಾವುದು ಇಲ್ಲ. ಈಗಾಗಲೇ ನಮ್ಮ ಆಟೋ ಡ್ರೈವರ್ಗಳು ಎಲ್ಲ ಮಾಡ್ತಾ ಇರೋದು ಒಂದು 10ರಿಂದ 20 ಜನ ಇದ್ದಾರೆ ಆಲ್ರೆಡಿ ರೂಟಲ್ಲಿ. Near by Rajajinagar, Bhashyam circle, Basaveshwara Nagar near ಎಲ್ಲ ಏರಿಯಾ ನಮ್ಮದೇ ಸರೌಂಡಿಂಗಲ್ಲಿ ಮಾಡ್ತಾ ಇರೋದು, ಆಯಿತಾ? ಅದರಲ್ಲಿ ನಮ್ಮ ಇದರಲ್ಲಿ ಹೆಂಗಂದ್ರೆ ಇದು ಬಂದ್ಬಿಟ್ಟು ಸರ್ಕಾರ ಇದ್ರ ಕಡೆಯಿಂದ ನಾವು ಮಾಡ್ತಾ ಇರೋದು. ಮತ್ತು ಯಾವ ಇದರಿಂದನೂ ನಾವು ಮಾಡ್ತಾ ಇಲ್ಲ, ಇಲ್ಲ ಯಾವ ಪಕ್ಷದ ಯಾವುದು ಇಲ್ಲ. ಪಕ್ಷದಂತೂ ನಾವು ಮಾಡೋದೇ ಇಲ್ಲ, ಮಾಡೋಕ್ಕೂ ಹೋಗಲ್ಲ. ಯಾಕಂದ್ರೆ ವಯಸ್ಸಾಗಿರೋರ್ನ ಕರ್ಕೊಂಡೋಗಿ ಸೇಫಾಗಿ ಇದು ಮಾಡಿ ಕರ್ಕೊಬಂದು ಬಿಡ್ಬೇಕು. ಈಗ ಸದ್ಯಕ್ಕೆ ನಮ್ಮ ಕಡೆ 10-15 ಜನದ ಮೇಲೆ ಆಗಿದ್ದಾರೆ. ಆಗಲೇ ನಮ್ದು ಇನ್ನೂ ಒಂದು 2-3 ಕಡೆ ಓಡ್ತಾ ಇದೆ, ಏನು ತೊಂದರೆ ಇಲ್ಲ. ಫ್ರೀಯಾಗಿ ಓಡ್ತಾ ಇರೋದಂದ್ರೆ ಸದ್ಯಕ್ಕೆ ಒಂದು 30 ಆಗಿದೆ ಸರ್.
20ರಿಂದ 30 ಗಾಡಿ ಓಡ್ತಾ ಇದೆ. ಎಲ್ಲಾನು ಈ ವರ್ಷದಿಂದಾನೇ ಶುರು ಮಾಡಿರೋದು. ಲಿಮಿಟ್ಸ್ ತಕ್ಕಂಗೆ ಸೋಷಿಯಲ್ ಸರ್ವಿಸ್, ಸೋಷಿಯಲ್ ಯಾರಾಗ ಬಂದ್ರು ಕಂಪಲ್ಸರಿ.